ಈಗ ಯಬರಟ್ಟಿ ಅಂತ ಗ್ರಾಮದಾಗ ನಿನ್ನಂತ ಹುಡುಗಿ ಯಬರಟ್ಟಿ ಗ್ರಾಮಕ್ಕ ಕನ್ಯಾ ನೋಡಾಕ ಬಂದಿದತ್ತಿ. ಇಲ್ಲಿ ಹಾಲಸಿದ್ರ ಗುಡಿ ಅಕ್ಕಪಕ್ಕ ಬಾಜು ಮನೆಗಳದಾವಲ್ಲ,
ರೋಡ ಹಿಡಿದ ಗಾಡಿ ತಂದ
ರೋಡ್ ಹಿಡ್ದ ಬರ್ಬೇಕು ಮತ್ತೆ ಏನ ಕಬ್ಬಿನ ಪಡದಾಗ ಬರ್ತೇನೆ ಮಗನ.
ಹೌದು, ಹೆಣ್ಣು ನೋಡ ಬಂದಿದ್ದೀನಿ.
ಹೌದಿಲ್ಲ?
ಹೌದಾ?
ಹುಡುಗಿ ನೋಡಾಕ ಬಂದಿದ್ದೆ, ಹ್ಯಾಂಗಾಗಿ ಬಂದಿದ್ದೆ ನೀವು?
ಹೆಂಗಾಗಿ ಬಂದಿನಿ ಬಾವ?
ಪ್ಯಾಂಟ್ ಅಂಗಿ ಹಾಕೊಂಡು ಇನ್ ಮಾಡ್ಕೊಂಡು ಇಸ್ತ್ರಿ ಅರ್ಬಿ ತೊಟ್ಕೊಂಡು ಹರ್ನಾಮ್ ಹೊಡ್ಕೊಂಡು ಕೈಯಾಗ ಒಂದು ಮೊಬೈಲ್ ಹಿಡ್ಕೊಂಡು ವಾರಿ ಬೋತಲ್ಲಿ ತಕ್ಕೊಂಡು ಕೈಯಾಗ ಒಂದು ಮೊಬೈಲ್ ಹಿಡ್ಕೊಂಡು ಬಂದಿದ್ದೆ, ಸೇಂಟ್ ಹೊಡ್ಕೊಂಡು.
ಹೌದಾ? ಸ್ಕ್ರೀನ್ ಟಚ್.
ಹಾ, ಸ್ಕ್ರೀನ್ ಟಚ್ ಮೊಬೈಲ್ ಹಿಡ್ಕೊಂಡು ಹಿಡ್ಕೊಂಡು ಬಂದು ಹುಡುಗಿ ಮನೆಗೆ ಕನ್ಯಾ ನೋಡ್ಲಾಕ್ ಬಂದಿದ್ದ.
ಹೌದವ ಬಂದಿದ್ರವ.
ಹುಡುಗ ಬಂದ ಸೋಫಾ ಸೆಟ್ ಮೇಲೆ ಕೂತ.
ಕೂತ್ನಿಪ್ಪ.
ಓ ಹುಡುಗ ಸೋಫಾ ಸೆಟ್ ಮೇಲೆ ಕೂತು ವಿಚಾರ ಮಾಡಿದವ,
ಏನಂತ ಮಾಡಿದೆವ?
ಈಗ ಬೀಗರ ಮನ್ಯಾಗ ಹವಾ ಮಾಡ್ಕೋಬೇಕಂದೇವ್, ಫೋನ್ ಬರ್ಲಾರ್ದೆ ಫೋನಿಗೆ ಕೈ ಹಿಡ್ದೇವ.
ಏನಂತ ಹೇಳವ?
ಸುಮ್ಮನೆ ಸ್ಕ್ರೀನ್ ಟಚ್ ಮೊಬೈಲ್ ಸರಿಸಿದ ಕಿವಿ ಹಿಡ್ದ ಮಾತಾಡ್ತಿದ್ದತ್ತ.
ಏನಂತ?
ಹಲೋ ದೋಸ್ತ, ನಾಳೆ ಎಷ್ಟೊತ್ತಿದ್ರು ಅಮೇರಿಕಾಕ್ ಬರಾವದೀನಿ,
ಹಾ ಹೇಳ್ರಿ ಇಲ್ಲ ಅದನ್ನ. ಹಾ, ಅಮೇರಿಕ ಬರಾವ್ನೇನಿ.
ಒಂದು ಕೋಟಿ ರೂಪಾಯಿ ನಂದು ಡೀಲ್ ಐತಿ, ನಾಳೆ ನಿನಗೆ ಅಲ್ಲೇ ಬಂದು ಮೀಟ್ ಆಗ್ತೀನಿ, ಹೊಟ್ಟೆ ನಿನ್ನ ಜೋಡಿ ಮಾತಾಡಕ್ ಟೈಮ್ ಇಲ್ಲ ದೋಸ್ತ, ನಾ ಬಹಳ ಬಿಜಿ ಇದೀನಿ, ಸ್ವಲ್ಪ ಫೋನ್ ಇಟ್ಟು ಬಿಡಂದಿವ.
ಹಾ ನೋಡಿ ಮಗನಿಗೆ ಊರು ಬಸ್ ಸ್ಟ್ಯಾಂಡ್ ಬಿಟ್ಟು ಎಲ್ಲಿ ಮುಂದಿನ ಊರು ನೋಡಿ
ಈ ಇವಾಗಾರ ಹಾರೋಗೆರೆ ಬಸ್ ಸ್ಟ್ಯಾಂಡ್ ನೋಡಿಲಿವ.
ನೋಡಿಲ್ಲ ಇಲ್ಲಿ ಇದಕ್ಕೆ
ಇವ್ ಇವ ಅಮೇರಿಕಾಗ ಬರ್ತೀನಿ ನಾನು.
ನೋಡಿ ಹವಾ ಮಾಡ್ಕೊಳ್ಳೋದು.
ಇಟ್ ಮಾ ಹವಾ ಮಾಡ್ಕೊತಿದ್ದ ಹುಡುಗಿನ ಮನ್ಯಾಗ.
ಹಾ, ಮುಂದೆ ಏನಾಯ್ತವ?
ಇಟ್ಟು ಮಾತಾಡ್ತಿದ್ದ ಮಾತಾಡ್ತಿದ್ದ ಹುಡುಗಿ ಮನ್ಯಾನವ್ರು ಏನ್ ಮಾಡಿರು, ಹುಡುಗಿ ಕೈಯ ಚಾ ಕೊಟ್ಟ ಹುಡುಗನ ಮಾರಿ ನೋಡಕ್ ಹೊರಗೆ ಹಚ್ಕೊಟ್ರು.
ಏನ್ ಮಾಡಿದ್ರವ? ಬಾಯವ ಹೊರಗೆ ಹೋಗಲ್ಲ ಚಾ ಕೊಡ್ಲಾಕ
ಆ ಹುಡುಗ ಹೊರಗೆ ಹುಡುಗಿ ಯಾಕೆ ಚಾ ಹಿಡ್ಕೊಂಡು ಮುಂದೆ ಬಂದು ನಿಂತಿತ್ತು.
ನಿಂತಿತ್ತು.
ಇವ್ ಗಂಡಗೊಬ್ರು ಫೋನ್ಯಾಗೆ ಬಿಜಿತ್ತು, ಅಮೇರಿಕಂದ ಡೀಲ್ ಬಂದಿತ್ತು. ಇವಾಗ
ಈ ಶಂಕರು ಅಮೆರಿಕ ಡೀಲ್ ಅದ್ರಿ.
ಬೇ ಡೀಲ್ ಹೋಯ್ತು.
ಹೌದು,
ಮಾತಾಡ್ತಿದ್ದ ಮಾತಾಡ್ತಿದ್ದ ಹುಡುಗಿನ ಮುಂದೆ ನೋಡಿದ ಹಗರ್ಕ ಕೈ ಕೆಳಗಿಳಿಸಿದವ.
ಹಾಗಾರ್ಕ ಇಟ್ಟು ಮೊಬೈಲ.
ಕೆಳಗೆ ಸರಿಗಳಿಸಿದ ಏನಂದ ಹುಡುಗಿಗೆ, ಮೇಡಮ್ ಸಾರಿ ರೀ, ನಾ ಫೋನಾಗ ಬಿಜಿ ಇದ್ದೆ, ಬಾಳ ಮಾತಾಡ್ಲತ್ತಿದ್ದೆ, ಬಿಜಿ ಇದ್ದೆ ಮೇಡಮ್ ಸಾರಿ ರೀ ಅಂದೇವ.
ಏನಂದವ? ಏನು ಭಾಳ ಬಿಜಿ.
ಫೋನಾಗ ಬಿಜಿ ಇದ್ದೆ ಸಾರಿ ಅಂದ.
ಸಾರಿ ಮೇಡಮ್,
ಆಕೆ ಹುಡುಗಿ ಬಹಳ ಚಾಲೂ ಇದ್ಳು.
ನಿಮ್ಮ ಮಗಳು ಚಾಲು ಬಾಳವ ಆಕಿ.
ಹೌದು, ಏ ಇರ್ಲಿ, ಹುಡುಗಿ ಬಹಳ ಚಾಲೂ ಇದ್ಳು.
ಹೌದು, ಚಾಲು ಇದ್ದಳು.
ಹೊಳ್ಳಿ ಹುಡುಗಿ ಹುಡುಗಿಗೆ ಹೇಳ್ತಾವತ್ತ, ಅಲ್ರಿ ನೀವೆಲ್ಲ ಫೋನ್ಯಾಗ ಮಾತಾಡ್ಲಕತ್ತೀರಿ ಕರೆ,
ಏನತ್ತವ? ಮಾತಾಡತ್ರಿ ಕರೆ,
ಒಂದ ಗಜ್ಜಿಗೆ ಹೆಣ್ಣು ಕೊಡ್ತಾರತ್ತೆ, ಪಂಪ್ ಹೊಡ್ಲಾಕತ್ತೀರಿ ಕರೆ, ಫೋನ್ ಬರ್ಲಾರ್ದೆ ಮಾ ಫೋನ್ಯಾಗ ಮಾತಾಡ್ಲಕತ್ತೀರಿ ಕರೆ, ನಮ್ಮ ಊರಾಗ ನೆಟ್ವರ್ಕ್ನೇ ಬರ್ದ್ರೆ ಹೆಂಗ ಮಾತಾಡಕತ್ತೀರಿ ಅನ್ಲಿಕ್ಕೆ.
ಪಂಪ್ ಹೊಡ್ಲತ್ರಿ ಕರೆ. ಹೌದು.